Jake ge h på så Som sska du som skulpi og i såætet du mal at de to le i fu Are se hundred, Du desha ka to, kaj je kaøs spio Are se 100 Du desha to Ka full ka fulls spiu Ares 100 to kaj je ka fulls ಹೇಗೆ ವಾರು ನಮ್ಮ ಫೌಂದರ್ ಕ್ಯಾರೆಕ್ಟರ್ ಬಿಲ್ದಿಂದು ಇಲ್ಲಿ ಕಾಮನ್ ದೇಶ ಸೇವೆ ಮಾಡ್ತೀವಿ ಎಲ್ಲ ಸೇರ್ಕೊಂಡ್ ಪಬ್ಬ ಧ್ವಜಾನೆ ನಮ್ಗೆ ಟೀಚರ್ ಇಲ್ಲ ಸ್ವತಃ ಅಂತ ಮರಂತೆ ನಾವೆಲ್ಲರೂ ಕಷ್ಟ ಅಂದಾಗ ಅಲ್ಲಿ ಭೂಕಂಪ ಪ್ರವಾಹ ಟೈಮಲ್ಲಿ ನೋಡು ನಾವು ಸೇವೆಗೆ ಹಾಕಲ್ಲ ಬ್ಯಾನರ್ ತಗೊಂಡೇ ಇಲ್ಲ ಸನ್ಮಾನ ಅವಾರ್ಡ್ ಕೈಕವೆ ಕೈಲಾಸ ಅಂದು ಬಸವಣ್ಣವರು ಆ ಲೈನ್ ನಾವು ನಡೆಯೋರು ನಾವು ಮಾಡೋ ಸೇವೆಗೆ ಹಾಕಲ್ಲ ಬ್ಯಾನರು ತಗೊಂಡೇ ಇಲ್ಲ ಸನ್ಮಾನ ಅವಾರ್ಡ್

ನಮ್ಮನ್ನು ತಿಳಿದೋರು ನಮ್ ಜೊತೆ ಬರ್ತಾರೆ ಮಾಹಿತಿ ಇಲ್ದೋರು ಹೆಂಗೋ ಆಗ್ತಾರೆ ಅದು ದ್ವೇಷ ಮಾಡೋದಿಲ್ಲ ಸ್ನೇಹದಿಂದ ಎಲ್ಲನ್ನು ಗೆಲ್ತೀವಲ್ಲ ಕರ್ಮದಲ್ಲಿ ವಿಶ್ವಾಸ ಉಪನಿಷತ್ತ ಜೀವನ ಭಾರತಕ್ಕೆ ಯಾವಾಗ್ಲೂ ನಿಷ್ಠೆ ರಾಜಕೀಯ ಬೇಕಿಲ್ಲ ಪಕ್ಷಪಾತ ಮಾರಲ್ಲ ಹಿಂದುತ್ವಕ್ಕೆ ಮಾತ್ರ ನಿಷ್ಠೆ ಬೇರೆಲ್ಲ ಕಲ್ಚರ್ ನಾಶವಾಯ್ತು ಉಳಿದ ಹಿಂದುತ್ವ ಮರವಾಯ್ತು गे ये के चकली लखाऊ के पगली लक्षात्र परंपर पर बलवायतु शत्रु के वंदुष्टु वार निंगु नम तंते के बर्बेरा नी नेंदु शिवाची इंदना इंस्पायरू नम रिएक्शन इन दाबेरा बेचारु शाखे के होगा बाईसो संस्कार संस्कृति नम बाईसो Saskiga hundred to shakato, kayak full speed. RSS, 300, to deixa caia fuspiru. Aras to